Day 5 ಚಾಲೆಂಜ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮತ್ತು ಡೇ 1ರಿಂದ ಡೇ 4ರವರೆಗಿನ ಚಾಲೆಂಜ್ಗಳನ್ನೆಲ್ಲ ನೀವು ಸಮರ್ಪಕವಾಗಿ ಮಾಡಿ ಮುಗಿಸಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ಮಾಡಿ ಮುಗಿಸಿದವ್ರಿಗೆಲ್ಲ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಈಗ ಡೇ 5 ಚಾಲೆಂಜ್ ತುಂಬಾನೇ ಸುಲಭವಾಗಿರೋದು, ನೀರು ಕುಡಿದಷ್ಟು ಸುಲಭವಾಗಿರೋದು. ಎಸ್, ನೀರು ಕುಡಿಯೋದೇ ಈ ದಿನದ ಚಾಲೆಂಜ್. ಇವತ್ತೊಂದು ದಿನ ನೀವು ಮಿನಿಮಮ್ 2ರಿಂದ 3 ಲೀಟರ್ವರೆಗೆ ನೀರಿನ ಸೇವನೆ ಮಾಡಬೇಕು. ಹೇಗೆ ಮಾಡಬೇಕು? ಬೆಳಿಗ್ಗೆ ಎದ್ದಿದ ತಕ್ಷಣ 1 ಲೋಟ ಅಥವಾ 2 ಲೋಟ ನೀರನ್ನ ಕುಡಿಯಬೇಕಾಗತ್ತೆ. ನಂತರ ಊಟಕ್ಕೆ ಮುಂಚೆ 30 ಅಥವಾ 40 ನಿಮಿಷಗಳ ಮುಂಚೆ ಕುಡಿಬೇಕಾಗತ್ತೆ. ಊಟದ ಮಧ್ಯೆ ಅವಾಯ್ಡ್ ಮಾಡೋದು ಒಳ್ಳೆಯದು. ಊಟ ಆದ ನಂತರ 45 ನಿಮಿಷ ಅಥವಾ 1 ಗಂಟೆಗಳಾದ ನಂತರ ನೀರು ಕುಡಿಬೇಕಾಗತ್ತೆ. ಈ ರೀತಿ ಪಾಲನೆ ಮಾಡಿಯೂ ಸಹಿತ 2ರಿಂದ 3 ಲೀಟರ್ ನೀರು ಕುಡಿಬೇಕಾಗತ್ತೆ. ಮತ್ತೆ ರಾತ್ರಿ ಮಲಗಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆನೂ ನೀರು ಕುಡಿಬೇಕಾಗತ್ತೆ. ಇದು ಇವತ್ತಿನ ಚಾಲೆಂಜ್. ಎಸ್, ಇದರ ಲಾಭಗಳು ಅನೇಕ, ನಿಮಗೆಲ್ಲ ಗೊತ್ತೇ ಇರುತ್ತೆ. ನೀರು 2ರಿಂದ 3 ಲೀಟರ್ ಪ್ರತಿದಿನ ಕುಡಿಯೋದ್ರಿಂದ ಮೊಟ್ಟ ಮೊದಲನೆಯ ಲಾಭ ನಮ್ಮ ಡೈಜೆಷನ್ ಚೆನ್ನಾಗಾಗತ್ತೆ, ಜೀರ್ಣಕ್ರಿಯೆ, ಚಯಾಪಚಯ ಕ್ರಿಯೆ ಚೆನ್ನಾಗಾಗತ್ತೆ, ಬ್ರೈನು ಚೆನ್ನಾಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿ ಕಿಡ್ನಿ ಕಾಯಿಲೆಗಳು ಬರೋಲ್ಲ, ಕಿಡ್ನಿ ಸಂಬಂಧಿತ ಕಾಯಿಲೆಗಳು. ಯಾಕಂದ್ರೆ ಅದು ವೇಸ್ಟ್ನ ರಿಮೂವ್ ಮಾಡುವಷ್ಟು ನೀರು ಅದಕ್ಕೆ ಸಿಗುತ್ತೆ. ಮತ್ತೆ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗತ್ತೆ, ಯಾಕಂದ್ರೆ ನೀರು ಸ್ವೆಟ್ ಮೂಲಕ ಈಚೆ ಬರುತ್ತೆ. ಮತ್ತೆ ಮಸಲ್ಸ್ ಅದು ಕೂಡ ರಿಲ್ಯಾಕ್ಸ್ ಆಗಿರುತ್ತೆ ಯಾವತ್ತಿಗೂ. ಮಸಲ್ಸ್ ಪೇನು ಅಂಥದ್ದು ಮತ್ತೊಂದು ಬರೋ ಚಾನ್ಸಸ್ ಕಡಿಮೆ. ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಬಾಡಿ ಟೆಂಪರೇಚರ್ನ, ತಾಪಮಾನ, ಉಷ್ಣಾಂಶನ, ನಮ್ಮ ಬಾಡಿಯ ದೇಹದ ತಾಪಮಾನನ ಅದು ಸಮತೋಲನ ಮಾಡುತ್ತೆ. ಮತ್ತೆ ಮಸಲ್ಸ್ ಅದು ಕೂಡ ರಿಲ್ಯಾಕ್ಸ್ ಆಗಿರುತ್ತೆ ಯಾವತ್ತಿಗೂ. ಹೀಗೆ ಹೇಳ್ತಾ ಹೋದ್ರೆ ನೀರಿನ ಉಪಯೋಗ ಅನೇಕ. ಆದುದರಿಂದ ಇವತ್ತಿನ ಚಾಲೆಂಜ್ 2 ಲೀಟರ್ ಅಥವಾ 3 ಲೀಟರ್, ನಿಮ್ಮ ಬಾಡಿಗೆ ಹೇಗೆ ಅನುಕೂಲನೋ ಅಷ್ಟು ನೀರನ್ನ ಕುಡಿಬೇಕು. ಆದರೆ ಮಿನಿಮಮ್ 2 ಲೀಟರ್ ಕುಡಿಲೇಬೇಕಾಗತ್ತೆ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಮತ್ತೆ ಬೇರೆಯವರು ಕೂಡ ಈ ಚಾಲೆಂಜ್ನಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಅವ್ರಿಗೆ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.